ಪಾಕಿಸ್ತಾನದ ವಿರುದ್ಧದ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೈನಿಕರಿಗೆ ಯಶಸ್ಸು ದೊರೆಯಬೇಕು ಮತ್ತು ಪಿಒಕೆಯನ್ನು ವಶಪಡಿಸಿಕೊಳ್ಳಬೇಕು ಎಂದು ಪ್ರಾರ್ಥಿಸಿ ಚಿತ್ರದುರ್ಗದ ಬರಗೇರಮ್ಮ ದೇವಾಲಯದಲ್ಲಿ ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ನೇತೃತ್ವದಲ್ಲಿ ವಿಶೇಷ ಹೋಮ ಹವನದ ಪೂಜೆಯನ್ನು ನಡೆಸಲಾಯಿತು. ಕಾರ್ಯಾಚರಣೆಯಲ್ಲಿ ನಿರಂತರ ದಾಳಿ ಮತ್ತು ಪ್ರತಿದಾಳಿ ನಡೆಯುತ್ತಿದ್ದು, ಭಾರತೀಯ ಮೂರು ಸೇನೆಯಲ್ಲಿ ಯಾವುದೇ ದುರಂತ ನಡೆಯದೆ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡುವಂತೆ ದೇವಿಯಲ್ಲಿ ಪ್ರಾರ್ಥಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಿಹಿಯನ್ನು ಹಂಚಿಕೊಂಡು ಸಂಭ್ರಮವನ್ನು ಕೂಡ ಪಟ್ಟಿದ್ದು ಕಂಡುಬಂದಿತು.
ಆಯ್ತಣ್ಣ, ಆಯ್ತಣ್ಣ. ವಸಂತಣ್ಣ, ಹಂಗೆ ಬಾಯಿಗೆ ಇಟ್ಬಿಡು, ಹಂಗೆ ಬಾಯಿಗೆ ಇಟ್ಬಿಡು, ಹಂಗೆ ಬಾಯಿಗೆ ಇಟ್ಬಿಡು ಅಣ್ಣ.
ತಡಿ, ಇವರಿಬ್ರಿಗೆ ಕೊಡು, ಅವರಿಬ್ರಿಗೆ.
ತಳ ಮರ್ತು.
ಏನಪ್ಪ?